ಈಗಿನ ಕಾಲದ ಮಕ್ಕಳ ವರ್ತನೆಯೇ ಹಾಗೆ. ಬೆಳೆಯುವಾಗಲೇ ಒಳ್ಳೆ ಸಂಸ್ಕಾರವನ್ನ ಕಲಿಸ್ಬೇಕು. ಅದನ್ನ ಬಿಟ್ಟು ಮಕ್ಕಳ ಕೈಗೆ ಫೋನ್ಗಳನ್ನ ಕೊಟ್ರೆ ಪರಿಣಾಮ ಹೇಗಿರುತ್ತೆ ಅನ್ನೋದಕ್ಕೆ ಈ ಸ್ಟೋರಿನೇ ಬೆಸ್ಟ್ ಎಕ್ಸಾಂಪಲ್. ಯಾಕಂದ್ರೆ ಇತ್ತೀಚಿನ ಮಕ್ಕಳಿಗೆ ಭವಿಷ್ಯದ ಬಗ್ಗೆ ಚಿಂತೆಯೇ ಇಲ್ಲ. ಅದರಲ್ಲೂ ಸೋಷಿಯಲ್ ಮೀಡಿಯಾ ಗೀಳಿಗೆ ಬಿದ್ದ ಮಕ್ಕಳು ದಾರಿ ತಪ್ಪೋದ್ರ ಜೊತೆಗೆ ಜೀವನವನ್ನ ಸಹ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಸೋಷಿಯಲ್ ಮೀಡಿಯಾವನ್ನ ಒಳ್ಳೇದಕ್ಕೆ ಉಪಯೋಗಿಸಿಕೊಂಡ್ರೆ ಅದರಿಂದ ಒಳ್ಳೇದೇ ಆಗುತ್ತೆ ಅನ್ನೋದು ಅದೆಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಆದ್ರೆ ಇದನ್ನ ತಪ್ಪಾಗಿ ಬಳಸಿಕೊಂಡು ವಯಸ್ಸಲ್ಲದ ವಯಸ್ಸಲ್ಲಿ ಕಾಮಕ್ಕೆ ಬಲಿಯಾಗ್ತಿದ್ದಾರೆ. ಕ್ಷಣಿಕ ಸುಖಕ್ಕಾಗಿ ಬಂಗಾರದಂತಹ ಭವಿಷ್ಯವನ್ನೇ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಇದೇ ರೀತಿ ಹೈದರಾಬಾದ್ನ ಜೀಡಿ ಮೆಟ್ಲಾಗೆ ಸೇರಿದ್ದ 16 ವರ್ಷದ ಹುಡುಗಿಯೊಬ್ಳು ತನ್ನ ವಯಸ್ಸಿಗೂ ಮೀರಿದ ಕೃತ್ಯಕ್ಕೆ ಕೈ ಹಾಕಿ ಇದೀಗ ಜೈಲು ಪಾಲಾಗಿದ್ದಾಳೆ. ಈ ಫೋಟೋದಲ್ಲಿರೋಳ ಹೆಸರು ತೇಜಶ್ರೀ ಅಂತ. ಇವಳಿಗೆ ಇನ್ನು ಜಸ್ಟ್ 16 ವರ್ಷವಷ್ಟೇ. ಆದ್ರೆ ಈ ವಯಸ್ಸಿಗೆನೆ ಯಾರೂ ಊಹಿಸದಂತಹ ಕೆಲಸ ಮಾಡಿ ಇದೀಗ ಇವಳು ಜೈಲು ಪಾಲಾಗಿದ್ದಾಳೆ. ತೇಜಶ್ರೀಗೆ 9 ತಿಂಗಳ ಹಿಂದಷ್ಟೇ ಇನ್ಸ್ಟಾಗ್ರಾಂನಲ್ಲಿ ಶಿವ ಅನ್ನೋ ಹುಡುಗ ಪರಿಚಯವಾಗಿದ್ದ. ಇವನಿಗಿನ್ನು 19 ವರ್ಷ ವಯಸ್ಸು. ಹೀಗೆ ಪರಿಚಯವಾದ ಇವರು ಬಳಿಕ ಲವ್ವಲ್ಲಿ ಬಿದ್ದಿದ್ರು. ನಂತರ ಇಬ್ರು ಸೇರಿ ಊರೂರು ಅಲಿಯೋಕೆ ಶುರು ಮಾಡಿದ್ರು. ಶಿವ ತೆಲಂಗಾಣದ ನಲ್ಗೊಂಡ ಜಿಲ್ಲೆಯ ಟಕ್ಕಂದೂರು ಎಂಬಲ್ಲಿ ಕೂಲಿ ಮಾಡ್ಕೊಂಡು ಜೀವನವನ್ನ ಮಾಡ್ತಿದ್ದ. ಹೀಗಿದ್ರು ತೇಜಶ್ರೀ ಇವನ ಪ್ರೀತಿಯಲ್ಲಿ ಬಿದ್ದು ಓದೋದನ್ನ ಪಕ್ಕಕ್ಕಿಟ್ಟಿದ್ಲು. ಇವನ ಜೊತೆಯಲ್ಲಿ ಸುತ್ತಾಡ್ತಾ ದಿನಗಳನ್ನ ಕಳೀತಿದ್ಲು. ಆದ್ರೆ ಒಂದು ದಿನ ತಾಯಿ ಅಂಜಲಿ ಕೈಗೆ ಮಗಳು ತೇಜಶ್ರೀ ತಗ್ಲಾಕೊಂಡಿದ್ಲು. ಬಾಯ್ ಫ್ರೆಂಡ್ ಜೊತೆ ವಿಡಿಯೋ ಕಾಲ್ನಲ್ಲಿರುವಾಗಲೇ ತೇಜಶ್ರೀ ತಾಯಿ ಮಗಳನ್ನ ಗಮನಿಸಿ ಎಚ್ಚರಿಸಿದ್ಲು. ಮೊದಲಿಗೆ ತೇಜಶ್ರೀ ನಾವು ಫ್ರೆಂಡ್ಸ್ ಅಷ್ಟೇ ಅಂತ ಹೇಳಿದ್ಲು. ಆದ್ರೂ ಮಗಳ ಮಾತನ್ನ ನಂಬದೆ ಅಂಜಲಿ ಓದೋದನ್ನ ಬಿಟ್ಟು ಹುಚ್ಚುಚ್ಚಾಗಿ ಆಡಬೇಡ ಅಂತ ಮಗಳಿಗೆ ಎಚ್ಚರಿಸಿದ್ಲು. ಹೀಗೆ ತಾಯಿ ಹೇಳಿದ ಬುದ್ಧಿ ಮಾತಿಗೆ ಕೆರಳಿದ ತೇಜಶ್ರೀ ಹೆತ್ತ ತಾಯಿ ಮೇಲೇನೆ ದ್ವೇಷವನ್ನ ಬೆಳೆಸಿಕೊಂಡಿದ್ಲು. ಬಾಯ್ ಫ್ರೆಂಡ್ ಗುಂಗಲ್ಲಿ ಪೂರ್ತಿಯಾಗಿ ಮುಳುಗಿ ಹೋಗಿದ್ದ ಇವಳ ಕಣ್ಣಿಗೆ ಏನೊಂದು ಕಾಣದಂತಾಗಿತ್ತು. ವಯಸ್ಸಲ್ಲದ ವಯಸ್ಸಲ್ಲಿ ಲವ್ ಮಾಡಿದ್ದು ಸಾಲ್ದು ಅಂತ ಇದೇ ವರ್ಷ ಜೂನ್ 11ರಂದು ತೇಜಶ್ರೀ ಬಾಯ್ ಫ್ರೆಂಡ್ ಶಿವನ ಜೊತೆ ಮನೆ ಬಿಟ್ಟು ಓಡ್ ಹೋಗಿದ್ಲು. ಶಿವ ತೇಜಶ್ರೀಯನ್ನ ಬೇರೆ ಊರಿಗೆ ಕರ್ಕೊಂಡು ಹೋಗಿ ಇಟ್ಟಿದ್ದ. ತೇಜಶ್ರೀ ಮನೆಯಿಂದ ಹೋಗುವಾಗಲೇ ಸ್ವಲ್ಪ ಹಣವನ್ನ ತಗೊಂಡು ಹೋಗಿದ್ಲು. ಅವಳ ಹತ್ರ ಸ್ವಲ್ಪ ಚಿನ್ನವೂ ಇದ್ದಿದ್ರಿಂದ ದಿನ ಕಳೆಯೋದು ಕಷ್ಟವಾಗಿರ್ಲಿಲ್ಲ. ಇತ್ತ ಮಗಳು ದುಡ್ಡಿನ ಜೊತೆಗೆ ಚಿನ್ನವನ್ನು ತಗೊಂಡು ಹೋಗಿದ್ದು ನೋಡಿ ಈಕೆ ತಾಯಿ ಅಂಜಲಿ ಕಂಗಾಲಾಗಿದ್ಲು. ಕೂಡಲೇ ಜಿಡಿ ಮೆಟ್ಲಾ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ಲು. ತಕ್ಷಣವೇ ಎಚ್ಚೆತ್ತ ಪೊಲೀಸರು ಶಿವನನ್ನ ಟ್ರೇಸ್ ಮಾಡಿ ಪೊಲೀಸ್ ಸ್ಟೇಷನ್ ನಲ್ಲಿ ಕರ್ಕೊಂಡು ಬಂದು ಕೂರಿಸಿಕೊಂಡಿದ್ರು. ಮೈನರ್ ಬಾಲಕಿಯನ್ನ ಕರ್ಕೊಂಡು ಹೋಗಿದ್ರಿಂದ ನಿನ್ನ ಮೇಲೆ ಕೇಸ್ ಆಗುತ್ತೆ ಅಂತ ಪೊಲೀಸರು ಎಚ್ಚರಿಸಿದ್ರು.
ಆಗ್ಲೇ ಇವನ ಮೇಲೆ ಪೊಲೀಸರು ಪೋಕ್ಸೋ ಕೇಸ್ ಹಾಕಿ ಜೈಲಿಗೆ ಕಳಿಸಿದಿದ್ರೆ ಇವತ್ತು ಈ ಕೇಸ್ ಇಲ್ಲಿಗೆ ಬಂದು ನಿಲ್ತಾ ಇರಲಿಲ್ಲ. ಆದ್ರೆ ಪೊಲೀಸರು ಇವನ ಭವಿಷ್ಯದ ದೃಷ್ಟಿಯನ್ನು ಗಮನದಲ್ಲಿಟ್ಕೊಂಡು ಕೌನ್ಸಿಲಿಂಗ್ ಕೊಟ್ಟು ಇನ್ನೊಂದು ಸಲ ಹೀಗೆ ಮಾಡಬೇಡ ಅಂತ ಹೇಳಿ ಎಚ್ಚರಿಕೆ ಕೊಟ್ಟು ಕಳಿಸಿದ್ರು. ಜೊತೆಗೆ ತನ್ನ ಎಳೆ ಪ್ರಿಯತಮೆ ತೇಜಶ್ರೀ ಕೂಡ ಇದರಲ್ಲಿ ನನ್ನ ಪ್ರಿಯತಮನ ತಪ್ಪೇನೂ ಇಲ್ಲ, ನಾನೇ ಅವನ ಜೊತೆ ಹೋಗಿದ್ದು ಅಂತ ಹೇಳಿದ್ರಿಂದ ಇವಳಿಗೂ ಸಹ ಪೊಲೀಸರು ವಾರ್ನಿಂಗ್ ಕೊಟ್ಟು ಕಳಿಸಿದ್ರು.
ఈవిడికి ఇద్దరు కూతుర్లు ఉన్నారు. ఒక కూతురు వయసు 16 సంవత్సరాలు. ఆ అమ్మాయి పేరు తేజశ్రీ. ఆ అమ్మాయి ఈ నెల 19వ తారీఖు ఒక లవ్ అఫైర్ తోటి ఒక వ్యక్తితో వెళ్ళిపోవడం జరిగింది. వెంటనే ఆ తల్లి వచ్చి కంప్లైంట్ చేసింది. వెంటనే ఆ అమ్మాయిని మళ్ళీ 20వ తారీఖే మా జీడిమెట్ల పోలీసు వారు ఆ అమ్మాయిని ఆ వ్యక్తిని కనిపెట్టి ఇమీడియట్గా ఆ అమ్మాయిని ఆ తల్లికి హ్యాండ్ ఓవర్ చేయడం జరిగింది.
ನನ್ನ ತಾಯಿಯಿಂದಲೇ ನಾವು ದೂರ ಆಗಿದ್ದು ಅಂತ ತೇಜಶ್ರೀ ತಾಯಿಯ ಪಾಲಿಗೆ ಶತ್ರುವಾಗಿ ಹೋಗಿದ್ಲು. ಅಲ್ಲದೆ ತನ್ನ ತಾಯಿಯಿಂದಲೇ ನಿನ್ನ ಭೇಟಿಯಾಗೋಕೆ ಸಾಧ್ಯವಾಗ್ತಿಲ್ಲ ಅಂತ ಲವರ್ ಶಿವನಿಗೆ ಕಾಲ್ ಮಾಡಿ ಕಣ್ಣೀರು ಹಾಕಿದ್ಲು. ಆಗ್ಲೇ ನಾವು ಹೇಗಾದ್ರೂ ಮಾಡಿ ಮತ್ತೆ ಓಡ್ ಹೋಗಿ ಮದುವೆಯಾಗಬೇಕು, ಹಾಗೆ ಆಗ್ಬೇಕು ಅಂದ್ರೆ ನನ್ನ ಅಮ್ಮನನ್ನ ನಾವಿಬ್ರು ಸೇರಿ ಸಾಯಿಸ್ಬೇಕು, ಹಾಗೆ ಮಾಡಿದ್ರೆ ಮಾತ್ರ ನಾವು ಒಂದಾಗೋಕೆ ಸಾಧ್ಯ, ಹೀಗಾಗಿ ನೀನೇ ನನ್ನ ಅಮ್ಮನನ್ನ ಸಾಯಿಸ್ಬೇಕು ಅಂತ ತೇಜಶ್ರೀ ತನ್ನ ಪ್ರಿಯಕರನಿಗೆ ಹೇಳಿದ್ಲು. ಅಲ್ಲದೆ ನಿನಗೆ ನಾನು ಕೊಲೆ ಮಾಡೋಕೆ ಸಹಾಯ ಮಾಡ್ತೀನಿ ಅಂತ ಲವರ್ಗೆ ಹೇಳಿದ್ಲು. ಹೀಗೆ ಅಂಜಲಿಯನ್ನ ಕೊಲೆ ಮಾಡೋಕೆ ತೇಜಶ್ರೀ ಶಿವನಿಗೆ ಸುಪಾರಿ ಕೊಟ್ಟಿದ್ಲು. ಇತ್ತ ಶಿವ ತನ್ನ ತಮ್ಮ ಯಶವಂತನ ಜೊತೆ ಸೇರಿಸಿಕೊಂಡು ತೇಜಶ್ರೀ ತಾಯಿಯನ್ನ ಕೊಲೆ ಮಾಡೋದಕ್ಕೆ ಮುಂದಾಗಿದ್ದ. ತನ್ನ ತಾಯಿ ದಿನನಿತ್ಯ ಬೆಳಗ್ಗೆ ಎದ್ದು ಪೂಜೆ ಮಾಡ್ತಿರ್ತಾಳೆ, ಆಗ ಸಾಯಿಸ್ಬಿಡ್ಬೇಕು, ಆ ಟೈಮ್ಗೆ ನನ್ನ ತಂಗಿ ಟ್ಯೂಷನ್ಗೆ ಹೋಗಿರ್ತಾಳೆ ಅಂತ ತೇಜಶ್ರೀ ತಾಯಿಯ ಕೊಲೆಗೆ ಸ್ಕೆಚ್ನ ರೆಡಿ ಮಾಡಿಟ್ಟಿದ್ಲು. ಹೀಗೆ ತೇಜಶ್ರೀ ತನ್ನ ವಯಸ್ಸಿಗೂ ಮೀರಿದ ಐಡಿಯಾ ಹಾಕಿದ್ದು ಕೇಳಿ ವಿಚಾರಣೆ ವೇಳೆ ಪೊಲೀಸರು ಕೂಡ ಬೆಚ್ಚಿ ಬಿದ್ದಿದ್ರು. ತೇಜಶ್ರೀ ಹೇಳಿದ ಟೈಮ್ಗೆ ಮನೆ ಹೊರಗೆ ಬಂದು ಶಿವ ಕಾಯ್ತಿದ್ದ. ಇತ್ತ ಅಂಜಲಿ ಪೂಜೆಗೆ ಕೂತ್ಕೊಳ್ತಿದ್ದಂತೆ ತೇಜಶ್ರೀ ತನ್ನ ಪ್ರಿಯಕರನಿಗೆ ಕಾಲ್ ಮಾಡಿದ್ಲು. ತಕ್ಷಣ ಶಿವ ಮತ್ತು ಅವನ ತಮ್ಮ ಯಶವಂತ್ ಇಬ್ರು ಮನೆಯೊಳಗೆ ಬಂದಿದ್ರು. ಹೀಗೆ ಬಂದವರು ಅಂಜಲಿಗೆ ಹಿಂದಿನಿಂದ ದುಪ್ಪಟ್ಟ ಬಿಗಿದು ಕುತ್ತಿಗೆಯನ್ನ ಬಿಗಿದಿದ್ರು. ಉಸಿರುಗಟ್ಟಿಸಿದ್ರಿಂದ ಅಂಜಲಿ ಎಚ್ಚರ ತಪ್ಪಿದ್ಲು. ಇದನ್ನ ನೋಡಿದ ಶಿವ ಹಾಗೂ ಅವನ ತಮ್ಮ ಅಂಜಲಿ ಸತ್ತು ಹೋಗಿದ್ದಾಳೆ ಅನ್ಕೊಂಡು ಸುಮ್ಮನಾಗಿದ್ರು. ತಮ್ಮ ಪ್ಲಾನ್ ಸಕ್ಸಸ್ ಆಯ್ತು ಅನ್ಕೊಂಡೆ ಶಿವ ಮತ್ತು ಯಶವಂತ್ ಅಲ್ಲಿಂದ ಪರಾರಿಯಾಗಿದ್ರು. ಇತ್ತ ತೇಜಶ್ರೀ ತಂಗಿ ಟ್ಯೂಷನ್ ಮುಗಿಸಿಕೊಂಡು ಮನೆಗೆ ಬರ್ತಿದ್ಲು. ಇದೇ ಟೈಮಲ್ಲಿ ಎಚ್ಚರ ತಪ್ಪಿ ಮಲಗಿದ್ದ ಅಂಜಲಿ ಸ್ವಲ್ಪ ಒದ್ದಾಡಿದ್ಲು. ಇದನ್ನ ಗಮನಿಸಿದ ತೇಜಶ್ರೀ ನನ್ನ ತಾಯಿ ಇನ್ನೂ ಬದುಕೇ ಇದ್ದಾಳೆ ಅನ್ಕೊಂಡು ಅವಳನ್ನ ಕೊಂದು ಬಿಡುವಷ್ಟು ಕೋಪ ಬಂದಿತ್ತು. ತಾಯಿ ಅನ್ನೋ ಮಮಕಾರವೂ ಇಲ್ಲದೆ ಈ ರಾಕ್ಷಸಿ ಆಗ ತಕ್ಷಣವೇ ಮತ್ತೆ ಪ್ರಿಯಕರ ಶಿವನಿಗೆ ಕಾಲ್ ಮಾಡಿ ಕೂಗಾಡಿದ್ಲು. ನಿನಗೆ ಸರಿಯಾಗಿ ಸಾಯಿಸೋಕು ಬರೋದಿಲ್ಲ, ಇವಳು ಇನ್ನೂ ಬದುಕೇ ಇದ್ದಾಳೆ, ಅರ್ಧಂಬರ್ಧ ಸಾಯಿಸಿ ಹೋಗಿದೆಯಲ್ಲ, ಬೇಗ ಬಂದು ಇವಳನ್ನ ಪೂರ್ತಿಯಾಗಿ ಸಾಯಿಸಿ ಬಿಡು ಅಂತ ತೇಜಶ್ರೀ ಲವರ್ ಮೇಲೆ ಕೆಂಡಾಮಂಡಲವಾಗಿದ್ಲು. ಲವರ್ ಹೀಗೆ ಹೇಳ್ತಿದ್ದಂತೆ ಪರಾರಿಯಾಗಿದ್ದ ಶಿವ ಹಾಗೂ ಯಶವಂತ್ ಮತ್ತೆ ಮನೆಗೆ ಬಂದು ಅಂಜಲಿಯ ಅಳಿದುಳಿದ ಉಸಿರನ್ನು ಕೂಡ ನಿಲ್ಲಿಸಿಬಿಟ್ಟಿದ್ರು.
తల్లి బిడ్డకి ఇద్దరికి ఆ విషయంలో మనస్పర్ధలు వచ్చినాయి. ఆ అమ్మాయి తేజశ్రీ ఎవరైతే ఉందో ఆ అమ్మాయి తల్లిని ఎట్లాగైనా అడ్డు తొలగించుకోవాల్సిందే, నేను ఆ అబ్బాయిని పెళ్లి చేసుకోవాలంటే అని చెప్పేసి ఆ అబ్బాయి ఎవరైతే ఆ అమ్మాయి ప్రేమించిన అబ్బాయి ఉన్నాడో శివ, ఇతను కట్టంగూరులో ఉంటాడు, నల్లగొండ జిల్లా. ఆ శివాన్ని పిలిచి తన తల్లిని హత్య చేయవలసిందిగా పురికొల్పింది.
ಈ ಕಥೆಯಲ್ಲಿ ಇಲ್ಲೇ ಇನ್ನೊಂದು ಟ್ವಿಸ್ಟ್ ಕೂಡ ಕಾದಿತ್ತು. ತೇಜಶ್ರೀ ತಾಯಿಯನ್ನ ಕೊಲೆ ಮಾಡೋ ಹೊತ್ತಲ್ಲೇ ಟ್ಯೂಷನ್ಗೆ ಹೋಗಿದ್ದ ತಂಗಿ ಮನೆಗೆ ವಾಪಸ್ ಆಗ್ತಿದ್ಲು. ಇವಳು ಬಂದ್ರೆ ಕೆಲಸ ಕೆಡುತ್ತೆ ಅಂತ ಹೇಳಿದವಳು ತಂಗಿ ಮನೆಗೆ ಬರದಂತೆ ಹೇಗಾದ್ರೂ ಮಾಡಿ ತಡಿಬೇಕು ಅಂದವಳು ರಸ್ತೆಯಲ್ಲೇ ಅವಳನ್ನ ತಡೆದಿದ್ಲು. ಅಮ್ಮ ಒಬ್ರು ಆಂಟಿನ ಕರ್ಕೊಂಡು ಬಾ ಅಂತ ಹೇಳಿದ್ದಾರೆ, ಕರ್ಕೊಂಡು ಬರೋಣ ಬಾ ಅಂತ ಹೇಳಿ ತೇಜಶ್ರೀ ಅವಳ ತಂಗಿಯನ್ನ ಜೊತೆಲೇ ಕರ್ಕೊಂಡು ಹೋಗಿದ್ಲು. 20 ನಿಮಿಷದ ನಂತರ ಇಬ್ರು ಮನೆಗೆ ವಾಪಸ್ ಬಂದಿದ್ರು. ಮೊದಲು ತೇಜಶ್ರೀ ಮನೆಯೊಳಗೆ ಹೋಗಿ ನೋಡಿದ್ರೆ ಅಡಿಗೆ ಮನೆಯಲ್ಲಿ ತಾಯಿ ಅಂಜಲಿ ರಕ್ತದ ಮಡುವಿನಲ್ಲಿ ಬಿದ್ದಿದ್ಲು. ಅಂಜಲಿಯನ್ನ ಕಿಚನ್ಗೆ ಎಳ್ಕೊಂಡು ಬಂದಿದ್ದ ಶಿವ ಸುತ್ತಿಗೆಯಿಂದ ತಲೆಗೆ ಹೊಡೆದು ಕೊಲೆ ಮಾಡಿದ್ದ. ಬಳಿಕ ಅಂಜಲಿ ಸತ್ತಿರೋದನ್ನ ಕನ್ಫರ್ಮ್ ಮಾಡ್ಕೊಂಡು ಅಲ್ಲಿಂದ ಕಾಲ್ಕಿತ್ತಿದ್ದ. ತೇಜಶ್ರೀ ತಂಗಿ ಬಂದು ನೋಡಿದಾಗ ತಾಯಿ ರಕ್ತದ ಮಡುವಿನಲ್ಲಿ ಬಿದ್ದಿದ್ಲು. ತಕ್ಷಣ ಓಡಿ ಬಂದವಳು ಕೈಕಾಲುಗಳನ್ನ ಹಿಡಿದು ಎಬ್ಸೋಕೆ ಟ್ರೈ ಮಾಡಿದ್ಲು. ಆದ್ರೆ ತೇಜಶ್ರೀ ಮಾತ್ರ ತಾಯಿಯ ಹತ್ರಕ್ಕೂ ಬಂದಿರ್ಲಿಲ್ಲ. ಆಗ್ಲೇ ಈ ನರರೂಪದ ರಾಕ್ಷಸಿ ಒಂದು ಡೈಲಾಗ್ ಹೊಡೆದಿದ್ಲು. ಅಮ್ಮ ಸತ್ ಹೋಗಿದ್ದಾಳೆ, ನೀನು ಎಷ್ಟೇ ಎಬ್ಸಿದ್ರು ವೇಸ್ಟು ಅಂತ ತಂಗಿಗೆ ಹೇಳಿದ್ಲು. ಈ ಮಾತು ಕೇಳಿದ ಪೊಲೀಸರು ಇವಳೆಂತ ರಾಕ್ಷಸಿ ಅಂತ ಬೆಚ್ಚಿ ಬಿದ್ದಿದ್ರು. ಇದನ್ನ ತೇಜಶ್ರೀ ತಂಗಿ ಮಾಧ್ಯಮಗಳ ಮುಂದೆ ಸಹ ಹೇಳಿದ್ಲು. ಬಳಿಕ ತಂಗಿಯ ಮುಂದೆ ಡ್ರಾಮಾ ಮಾಡೋಕೆ ತೇಜಶ್ರೀ ಶುರು ಮಾಡಿದ್ಲು. ತನ್ನ ತಾಯಿನ ಯಾರೋ ಹೊಡೆದಿದ್ದಾರೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಅಂತ ತನ್ನ ದೊಡ್ಡ ಮನೆಗೆ ಕಾಲ್ ಮಾಡಿದ್ಲು. ತೇಜಶ್ರೀ ತಂಗಿ ಅಕ್ಕಪಕ್ಕದ ಮನೆಯವರ ಹತ್ರ ವಿಷಯ ಹೇಳಿ ಮನೆಗೆ ಕರ್ಕೊಂಡು ಬಂದಿದ್ಲು. ಅಕ್ಕಪಕ್ಕದ ಮನೆಯವರು ಬಂದು ಅಂಜಲಿ ಕೊಲೆಯಾಗಿರೋದನ್ನ ಗಮನಿಸಿ ಪೊಲೀಸರಿಗೆ ವಿಚಾರವನ್ನ ತಿಳಿಸಿದ್ರು. ಸ್ಥಳಕ್ಕೆ ಬಂದ ಪೊಲೀಸರು ತೇಜಶ್ರೀಯನ್ನ ಪ್ರಶ್ನೆ ಮಾಡಿದಾಗ ಅವಳು ತಡಬಡಾಯಿಸಿದ್ಲು. ಇದರಿಂದ ಪೊಲೀಸರು ಇವಳನ್ನೇ ಮೊದಲು ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಕೂರಿಸಿಕೊಂಡಿದ್ರು. ಯಾಕಂದ್ರೆ 2 ದಿನಗಳ ಹಿಂದಷ್ಟೇ ಇದೇ ಪೊಲೀಸರು ತೇಜಶ್ರೀಗೆ ಕೌನ್ಸಿಲಿಂಗ್ ಕೊಟ್ಟು ಕಳಿಸಿದ್ರು. ಆಗ ನಾನು ಚೆನ್ನಾಗಿ ಓದ್ಕೊಳ್ತೀನಿ, ಪ್ರೀತಿ ಪ್ರೇಮ ಅಂತ ಹೋಗೋದಿಲ್ಲ, ಅಮ್ಮ ಹೇಳಿದ ಮಾತನ್ನ ಕೇಳ್ತೀನಿ ಅಂತ ಸ್ಟೇಷನ್ನಲ್ಲಿ ಹೇಳಿದ್ಲು. ಈಗ ನೋಡಿದ್ರೆ ಅಂಜಲಿ ಅನುಮಾನಾಸ್ಪದವಾಗಿ ಕೊಲೆಯಾಗಿರೋದು ನೋಡಿ ಪೊಲೀಸರು ಮೊದಲಿಗೆ ಇವಳೇ ಕೊಲೆ ಮಾಡಿರ್ತಾಳೆ ಅಂತಾನೆ ಇವಳನ್ನ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಕೂರಿಸಿಕೊಂಡಿದ್ರು.
దాంతో శివ వచ్చి యశ్వంత్ అనే వాళ్ళ తమ్ముడిని కూడా తీసుకొని వచ్చి వాళ్ళిద్దరూ కలిసి ఈవిడ్ని చున్నీతోటి గొంతుకి బిగించి చంపడం జరిగింది. ఇది రాత్రి 7:30కి జరిగింది. వెంటనే మాకు 11:30కి సమాచారం రాగానే ఇమీడియట్గా ఎఫ్ఐఆర్ కూడా చేసినాము.
ತೇಜಶ್ರೀಯನ್ನ ಪೊಲೀಸರು ಸ್ಟೇಷನ್ಗೆ ಕರ್ಕೊಂಡು ಹೋಗಿ ವಿಚಾರಣೆ ನಡೆಸ್ತಿದ್ದಂತೆ ನಡೆದ ವಿಷಯವನ್ನ ಬಾಯಿ ಬಿಟ್ಟಿದ್ಲು. ಇದರಿಂದ ಪೊಲೀಸರು ಶಿವ ಹಾಗೂ ಅವನ ತಮ್ಮ ಯಶವಂತ್ನು ಸಹ ಅರೆಸ್ಟ್ ಮಾಡಿದ್ರು. ಅಂಜಲಿ ಸಾವಿಗೆ ಈಕೆಯ ಸಹೋದರಿ ಕಣ್ಣೀರು ಹಾಕಿ ಗೋಳಾಡಿದ್ಲು. ಇಷ್ಟು ಚಿಕ್ಕ ವಯಸ್ಸಿಗೆ ಪ್ರೀತಿ ಪ್ರೇಮ ಅಂತ ಕೊಲೆ ಮಾಡೋ ಹಂತಕ್ಕೆ ಹೋಗಿದ್ದಾಳೆ. 10ನೇ ಕ್ಲಾಸ್ ಹುಡುಗಿಗೆ ಇದೆಂತ ಲವ್ ಅಂತ ತಂಗಿಯನ್ನ ನೆನೆದು ಮೃತ ಅಂಜಲಿ ಸಹೋದರಿ ಕಣ್ಣೀರು ಹಾಕಿದ್ಲು. ತೇಜಶ್ರೀ ವಯಸ್ಸಲ್ಲದ ವಯಸ್ಸಲ್ಲಿ ಮಾಡಿದ ತಪ್ಪಿಗೆ ತಂಗಿ ಅನಾಥಳಾದ್ರೆ ಇವಳು ಜೈಲು ಪಾಲಾಗಿದ್ದಾಳೆ. ಇದರಿಂದ ಇವಳು ಸಾಧಿಸಿದ್ದೇನು ಅಂತ ಇವಳಿಗೆ ಗೊತ್ತಾಗಬೇಕು. ಇನ್ನು ಕಾಲೇಜಿನಲ್ಲಿ ಕೆಲಸ ಮಾಡ್ತಿದ್ದ ಮೃತ ಅಂಜಲಿ ಮಹಿಳಾ ಸಂಘಗಳಲ್ಲೂ ತನ್ನನ್ನ ತಾನು ಗುರುತಿಸಿಕೊಂಡಿದ್ಲು. ಸಾಮಾಜಿಕ ಹೋರಾಟದಲ್ಲೂ ಭಾಗಿಯಾಗ್ತಿದ್ಲು. ಆದ್ರೆ ಮಗಳೇ ಹಂತಕಿಯಾಗಿ ತನ್ನನ್ನ ಕೊಲ್ತಾಳೆ ಅಂತ ಈಕೆ ಯಾವತ್ತಿಗೂ ಊಹಿಸಿರ್ಲಿಲ್ಲ. ತೇಜಶ್ರೀ ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟು ದಾರುಣವಾಗಿ ಕೊಲೆ ಮಾಡಿಸಿದಾಳೆ ಅಂದ್ರೆ ಮುಂದೊಂದು ದಿನ ಇವಳು ಹೊರಗೆ ಬಂದ್ರೆ ಕಟ್ಕೊಂಡ ಗಂಡನನ್ನು, ಇಲ್ಲ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳನ್ನು ಸಾಯಿಸಿದ್ರೂ ಅಚ್ಚರಿ ಇಲ್ಲ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ WhatsApp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.
నన్ను ఇట్లా పట్టుకుంది, ఈ చేతుల్లో పట్టుకుంది మమ్మీ.